Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಭೂಮಿ ಆಕಾಶಗಳು ಗತಿಸಿ ಹೋಗುತ್ತವೆ, ಆದರೆ ನನ್ನ ಮಾತುಗಳು ಶಾಶ್ವತವಾಗಿ ಉಳಿಯುತ್ತವೆ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಅಂಜೂರದ ಮರದ ಮತ್ತು ಇತರ ಮರಗಳ ಸಾಮತಿಯನ್ನು ಹೇಳಿ ಅವರ ಎರಡನೇ ಆಗಮನದ ಕುರಿತಾಗಿ ಅದು ಸಮೀಪಿಸಿದೆ ಎಂದು ತಿಳಿಯಲು ಕರೆ ನೀಡ್ತಾರೆ. ಅಂಜೂರದ ಮತ್ತು ಇತರ ಮರಗಳನ್ನು ಗಮನಿಸಿರಿ, ಅವುಗಳ ಅವುಗಳ ಎಲೆಗಳು ಚಿಗುರುತ್ತಲೇ ವಸಂತಕಾಲ ಆರಂಭಿಸಿತೆಂದು ನೀವೇ ಅರಿತುಕೊಳ್ಳುವಿರಿ. ಅಂತೆಯೇ ಇವೆಲ್ಲವೂ ಸಂಭವಿಸುವಾಗ, ಅಂದರೆ ಅಂತಿಮ ಕಾಲದ ಸೂಚನೆಗಳಾದ ವಂಚನೆಗೆ ಒಳಗಾಗುವಿಕೆ, ಆಕಾಶ ಭೂಮಿ ಸಮುದ್ರದಲ್ಲಿ ಆಗುವ ಆ ಪ್ರಾಕೃತಿಕ ನಾಶನದ ಒಂದು ಕಾರ್ಯಗಳು, ಜನರಲ್ಲಾಗುವ ಸ್ವಾರ್ಥ ತುಂಬಿದ ಭಯಭೀತಿಯುಳ್ಳ ಭವಿಷ್ಯ ಏನಾಗುವುದು ಎಂಬ ಒಂದು ಆತಂಕದ ಜೀವನ, ಇವೆಲ್ಲವನ್ನು ನಾವು ನೋಡುವಾಗ ಸ್ವರ್ಗ ಸಾಮ್ರಾಜ್ಯ ಇನ್ನೂ ಸಮೀಪಿಸಿದೆಂದು ತಿಳಿದುಕೊಳ್ಳಲು ಯೇಸುಸ್ವಾಮಿ ಕರೆ ನೀಡಿದ್ದಾರೆ. ಯೇಸು ಕ್ರಿಸ್ತರು ಈ ಮಾತುಗಳನ್ನು ಹೇಳಿ ಎರಡು ಸಾವಿರ ವರ್ಷಗಳಾಗಿವೆ ಮತ್ತು ಇಲ್ಲಿ ಹೇಳಿರುವ ಸಂಗತಿಗಳು ಇದೀಗಾಗಲೇ ಸಂಭವಿಸುತ್ತಿವೆ. ಆದ್ದರಿಂದ ನಾವು ಇನ್ನೂ ಅಂತಿಮ ಕಾಲದ ಹತ್ತಿರದಲ್ಲಿದ್ದೇವೆ. ನಾವು ವಿಶ್ವಾಸಿಗಳು ವಾಗ್ದಾನದಲ್ಲಿ ನಿರೀಕ್ಷೆ ಉಳ್ಳವರಾಗಿರಬೇಕೇ ಹೊರತು ಬೇರೆ ಕಡೆ ನಮ್ಮ ಗಮನ ಕೊಡೋದಲ್ಲ. ನಾವು ಈ ಲೋಕದ ಹುಚ್ಚು ಹೊಳೆಯಲ್ಲಿ ಕೊಚ್ಚಿಕೊಂಡು ಹೋಗೋದಲ್ಲ, ಲೋಕ ಲೌಕಿಕ ವ್ಯಾಮೋಹಗಳಿಗೆ, ಶರೀರದ ಕಾಮುಕತನಕ್ಕೆ ಒಳಗಾಗುವುದಲ್ಲ. ನಾವು ಜಾಗರೂಕತರಾಗಿರಬೇಕು. ಈ ಲೋಕದಲ್ಲಿರುವ ಸಕಲವು, ಭೂಮಿ ಆಕಾಶಗಳು ಗತಿಸಿ ಹೋಗುತ್ತದೆ ಅಂತ ಹೇಳಿದ್ದಾರೆ. ಗತಿಸಿ ಹೋಗುತ್ತದೆ, ಹೋಗಬಹುದು ಅಂತ ಹೇಳಿಲ್ಲ. ಅಂದರೆ ಯೇಸು ಹೇಳಿದ ಮಾತು ಸತ್ಯವಾಗಿದೆ, ಎಲ್ಲವೂ ನಾಶವಾಗುವುದು. ಆದ್ದರಿಂದ ನಾವು ಈ ಲೋಕದಲ್ಲಿ ಆಸ್ತಿ, ಹಣ ಇದನ್ನು ಇದನ್ನು ಗಳಿಸಲು ನಮ್ಮ ಗುರಿಯನ್ನು ಇಟ್ಟುಕೊಳ್ಳೋದು ಅಥವಾ ಇದರ ಹಿಂದೆ ಓಡೋದ್ರಿಂದ ಪ್ರಿಯರೇ, ನಮ್ಮ ಆತ್ಮಕ್ಕೇನೂ ಲಾಭವಿಲ್ಲ. ಇದೆಲ್ಲವೂ ನಾಶವಾಗುವುದು. ಅಳಿದು ಹೋಗದೇ ಇರುವ ನಿತ್ಯ ಜೀವ ಕೊಡುವ ಆಹಾರಕ್ಕಾಗಿ ನೀವು ತವಕ ಪಡಿ, ಸ್ವರ್ಗ ಸಾಮ್ರಾಜ್ಯಕ್ಕಾಗಿ ತವಕ ಪಡಿ. ಇದನ್ನು ನರಪುತ್ರನಾದ ಯೇಸು ಕ್ರಿಸ್ತರು ಕೊಡುವವರಾಗಿದ್ದಾರೆ. ಅಂದರೆ ಪ್ರಿಯರೇ, ನಮ್ಮ ರಕ್ಷಣೆ ಯೇಸು ಕ್ರಿಸ್ತರಲ್ಲಿದೆ. ಅವರ ಮಾತುಗಳು ಶಾಶ್ವತವಾಗಿ ಉಳಿಯುತ್ತವೆ. ಅವು ಶಾಶ್ವತವಾದ, ನಿತ್ಯ ನಿರಂತರವಾದ, ಅಮರವಾದ, ಅದಲು ಬದಲಾಗದ ವಾಗ್ದಾನಗಳಾಗಿವೆ. ಈ ವಾಗ್ದಾನದತ್ತ ನಮ್ಮ ಗಮನ ಹೋಗಲಿ, ನಮ್ಮ ಲಕ್ಷ್ಯ ಅದಾಗಿರಲಿ. ಯೇಸು ಕ್ರಿಸ್ತರು ಮರಳಿ ಬರ್ತಾರೆ. ಈ ವಾಗ್ದಾನ ಇನ್ನೂ ನೆರವೇರಬೇಕಾಗಿದೆ. ಈ ವಾಗ್ದಾನದಲ್ಲಿ ನಂಬಿಕೆ ಉಳ್ಳವರಾಗಿ, ನಿರೀಕ್ಷೆ ಉಳ್ಳವರಾಗಿ ನಾವು ಜೀವಿಸೋಣ ಮತ್ತು ಸ್ವರ್ಗೀಯ ಮಹಿಮೆಯಲ್ಲಿ ಬಾಧ್ಯರಾಗಲು ಕರೆ ಹೊಂದಿರುವ ನಾವು ಈ ಸತ್ಯ ಶುಭ ಸಂದೇಶವನ್ನು ಪರರಿಗೂ ಸಾರೋಣ. ಆಮೇನ್. Praise the Lord.